ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ C R P, B R P, E C O, B R C ಈ ಹುದ್ದೆಗಳಿಗೆ ನಡೀತಕ್ಕಂಥ ಪರೀಕ್ಷೆ ಎರಡನೇ ಪತ್ರಿಕೆಯಲ್ಲಿ ಬರ್ತಕ್ಕಂಥ ವಿವರಣಾತ್ಮಕ ಪ್ರಶ್ನೆಗಳಿಗೆ ಉತ್ತರ ನೀಡ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ದೇನೆ. ಒಂದು ಪ್ರಶ್ನೆಯಲ್ಲಿ ಕೇಳಿರ್ತಕ್ಕಂಥ ಆದರ್ಶ ವಿದ್ಯಾಲಯದ ಒಂದು ಪರಿಕಲ್ಪನೆ ಮತ್ತು ಅದರ ದಾಖಲಾತಿ ಮತ್ತು ಅದರ ಹಿನ್ನೆಲೆ ಏನು ಎಂಬತಕ್ಕಂಥ ಒಂದು ವಿವರಣಾತ್ಮಕ ಪ್ರಶ್ನೆಯನ್ನು ಕೇಳಲಾಗಿದೆ. ಅದಕ್ಕೆ ಉತ್ತರ ನೀಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ. ಆದರ್ಶ ವಿದ್ಯಾಲಯದ ಹಿನ್ನೆಲೆ ಪ್ರೌಢಶಿಕ್ಷಣದ ಅತ್ಯುನ್ನತ ಸಂಸ್ಥೆಯಾಗಿ ಸಿ ಎ ಬಿ ಇ ಅಂದರೆ Central Advisory Board of Education September ಎರಡು ಸಾವಿರದ ನಾಲ್ಕರಲ್ಲಿ ರಚನೆಯಾಗಿರುತ್ತದೆ. ಇದರ ಮೂಲತತ್ವವು ಪ್ರೌಢಶಿಕ್ಷಣವನ್ನು ಸಾರ್ವತ್ರೀಕರಣಗೊಳಿಸುವುದು. ಸದರಿ ಸಂಸ್ಥೆಯು ಜೂನ್ ಎರಡು ಸಾವಿರದ ಐದರಲ್ಲಿ ಅಧ್ಯಯನ ನಡೆಸಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿರುತ್ತದೆ. ಪ್ರೌಢಶಿಕ್ಷಣ ಸಾರ್ವತ್ರೀಕರಣದಲ್ಲಿ ಕೇಂದ್ರೀಯ ಶಾಲೆಗಳಲ್ಲಿರುವ ಮೂಲಭೂತ ಸೌಕರ್ಯಗಳನ್ನು ಮತ್ತು ಪಠ್ಯಕ್ರಮವನ್ನು ಎಲ್ಲೆಡೆ ಅಳವಡಿಸಿಕೊಳ್ಳಬೇಕೆಂದು ಸಲಹೆ ನೀಡಿರುತ್ತದೆ. ಯೋಜನಾ ಆಯೋಗದ ಪ್ರಕಾರ ಮಾದರಿ ಶಾಲೆಯು ಕೇಂದ್ರೀಯ ಶಾಲೆಯ ಮಾದರಿಯಲ್ಲಿ ಅಗತ್ಯವಿರುವ ಮೂಲಭೂತ ಸೌಕರ್ಯಗಳನ್ನು, ನಿರ್ದಿಷ್ಟ ಶಿಕ್ಷಕ ವಿದ್ಯಾರ್ಥಿ ಅನುಪಾತವನ್ನು, ಕಂಪ್ಯೂಟರ್, ಮಾಹಿತಿ ತಂತ್ರಜ್ಞಾನ, ವಿದ್ಯಾರ್ಥಿಗಳ ಬೌದ್ಧಿಕ ಬೆಳವಣಿಗೆಗೆ ಪೂರಕವಾದ ಪಠ್ಯಕ್ರಮ ಮತ್ತು ಶೈಕ್ಷಣಿಕ ವಾತಾವರಣವನ್ನು ಹೊಂದಿದ್ದಲ್ಲಿ ತನ್ನ ಕಾರ್ಯಕ್ಷೇತ್ರದ ವ್ಯಾಪ್ತಿಯಲ್ಲಿ ಬೇರೆ ಶಾಲೆಗಳಿಗೆ ಮಾದರಿ ಆಗಬೇಕು. ಇದರ ದೂರದೃಷ್ಟಿ ಏನು? ಯಾವ ಉದ್ದೇಶದಿಂದ ನಾವು ಆದರ್ಶ ವಿದ್ಯಾಲಯನ ಸ್ಥಾಪನೆ ಮಾಡಲಾಯಿತು? ಆದರ್ಶ ವಿದ್ಯಾಲಯದ ಮೂಲ ದೂರದೃಷ್ಟಿ ವಿದ್ಯಾರ್ಥಿಗಳಲ್ಲಿ ಸಮಗ್ರತಾ ದೃಷ್ಟಿಯ ಶಿಕ್ಷಣವನ್ನು ನೀಡುವುದು. ಇದರಿಂದ ಶಾಲೆಯು ಒಂದು ಕಲಿಕಾ ಕೇಂದ್ರವಾಗಿ ಮೂಲಭೂತ ಮೌಲ್ಯಗಳನ್ನು ಸಮರ್ಪಕವಾಗಿ ಅಳವಡಿಸಿಕೊಂಡು ಗುರಿ ಮುಟ್ಟುವುದು ಹಾಗೂ ಶೈಕ್ಷಣಿಕ ಅಂಶಗಳನ್ನು ಸಾಧಿಸುವುದು. ಇದರ ಗುರಿ ಏನು ಹಾಗಾದರೆ? ಆದರ್ಶ ವಿದ್ಯಾಲಯದ ಉದ್ದೇಶವು ಶಾಲೆಗಳಲ್ಲಿ ಗುಣಾತ್ಮಕ ಶಿಕ್ಷಣವನ್ನು ಪ್ರತಿಭಾವಂತ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳನ್ನು ಗುರುತಿಸಿ, ಈ ಪಾಯಿಂಟ್ಸನ್ನು ತಾವು ಪಾಯಿಂಟ್ ಔಟ್ ಮಾಡ್ಕೋಬೇಕು. ಯಾಕೆ ಅಂದರೆ ಬಹು ಆಯ್ಕೆ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡರಲ್ಲೂ ಕೂಡ ಇದನ್ನು ಕೇಳ್ತಾರೆ. ಇವುಗಳ ಮೂಲ ಉದ್ದೇಶ, ಗುರಿ ಏನು? ಪ್ರತಿಭಾವಂತ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುವುದು. ಅದರ ಜೊತೆಗೆ ಪ್ರತಿ ಇ ಬಿ ಬಿ ಬ್ಲಾಕ್ ಅಂದರೆ ಎಜುಕೇಷನಲ್ ಬ್ಯಾಕ್ವರ್ಡ್ ಬ್ಲಾಕ್, ಈ ಪ್ರಶ್ನೆಯನ್ನು ಈಗ ಆಲ್ರೆಡಿ ಒಂದು ಸರಿ ಕೇಳಿದ್ದಾರೆ. ಯಾವುದನ್ನು? ಈ ಆದರ್ಶ ವಿದ್ಯಾಲಯಗಳನ್ನು ಎಲ್ಲಿ ಸ್ಥಾಪನೆ ಮಾಡಲಾಗುತ್ತೆ ಅಂದರೆ ಅಂದರೆ ಶೈಕ್ಷಣಿಕವಾಗಿ ಹಿಂದುಳಿದಂಥ ತಾಲೂಕುಗಳು, ಹಾಗಾಗಿ E B B educational backward block ಅಂತೇಳಿ ಇ ಬಿ ಬಿ ಬ್ಲಾಕ್ಗಳಿಗೆ ಒಂದರಂತೆ ಆದರ್ಶ ವಿದ್ಯಾಲಯ ಗುರಿ ಹೊಂದಿದೆ. ಉದ್ದೇಶಗಳು, ಇದರ ಉದ್ದೇಶ ಏನು? ಪ್ರತಿ ಇ ಬಿ ಬಿ ಅಂದರೆ ಎಜುಕೇಷನಲ್ ಬ್ಯಾಕ್ವರ್ಡ್ ಬ್ಲಾಕ್ ಅಂದರೆ ಶೈಕ್ಷಣಿಕವಾಗಿ ಹಿಂದುಳಿದಂಥ ತಾಲೂಕು ಅಂತ ಕರಿತೀವಲ್ಲ, ಆ ತಾಲೂಕಿನಲ್ಲಿ ಒಂದು ಉತ್ತಮ ಗುಣಾತ್ಮಕ ಆದರ್ಶ ವಿದ್ಯಾಲಯದ ಪ್ರೌಢ ಶಿಕ್ಷಣ ಶಾಲೆಯನ್ನು ತೆರೆಯುವುದು. ಪ್ರೌಢ ಶಿಕ್ಷಣ ಶಾಲೆಯನ್ನು ತೆರೆಯುವುದು. ಶಾಲೆ ಉತ್ತಮ ಶೈಕ್ಷಣಿಕ ಪರಿಸರವನ್ನು ಒಳಗೊಂಡಿರಬೇಕು. ಹೊಸ ಹೊಸ ಆವಿಷ್ಕಾರಯುತ ಪಠ್ಯಕ್ರಮವನ್ನು ಅನುಸರಿಸುವುದು ಮತ್ತು ಶಿಕ್ಷಣಶಾಸ್ತ್ರದ ಮೂಲಕ ಆವಿಷ್ಕಾರಗೊಳಿಸುವುದು. ಶಾಲೆಯು ಗುಣಮಟ್ಟ, ಮೂಲಭೂತ ಸೌಕರ್ಯಗಳು, ಪಠ್ಯಕ್ರಮ, ಮೌಲ್ಯಮಾಪನ ಹಾಗೂ ಉತ್ತಮ ಶಾಲಾ ಪರಿಸರವನ್ನು ಒಳಗೊಂಡಿರಬೇಕು. ಹಾಗೆ ಉತ್ತಮ ಶಾಲಾ ಆಡಳಿತ ವ್ಯವಸ್ಥೆಯನ್ನು ಒಳಗೊಂಡಿರಬೇಕು. ಯಾಕಂದರೆ ವಿವರಣಾತ್ಮಕ ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗಿರೋದ್ರಿಂದ ಈ ಎಲ್ಲ ಅಂಶಗಳು ಬೇಕಾಗ್ತವೆ. ಹಾಗಾದರೆ ಆದರ್ಶ ವಿದ್ಯಾಲಯದ ಲಕ್ಷಣಗಳೇನು? ಆದರ್ಶ ವಿದ್ಯಾಲಯ ಶಾಲೆಯು ವಿದ್ಯಾರ್ಥಿಗಳಿಗೆ ಒಂದು ಸಮಗ್ರತಾ ದೃಷ್ಟಿಯ ವತಿಯಿಂದ ಭೌತಿಕ, ಭಾವನಾತ್ಮಕ ಮತ್ತು ಸೌಂದರ್ಯಯುಕ್ತವಾಗಿ ಶೈಕ್ಷಣಿಕವಾಗಿ ಉತ್ತಮ ಪಡಿಸುವುದು. ಶಾಲೆಯು ತೃಪ್ತಿಕರವಾಗಿ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಿರಬೇಕು. ಬೋಧನೆಗೆ ಅವಶ್ಯಕತೆ ಇರುವ ಕ್ರೀಡೆ ಮತ್ತು ಪಠ್ಯೇತರ ಚಟುವಟಿಕೆಯನ್ನು ಒಳಗೊಂಡಿರಬೇಕು. ಕ್ರೀಡೆಯಲ್ಲಿ ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡಾ ಚಟುವಟಿಕೆಗಳನ್ನು ಪೂರ್ಣ ಪ್ರಮಾಣದ ಉತ್ತಮ ಆಟದ ಮೈದಾನ, ಕೈತೋಟ ನಿರ್ಮಾಣ, ಮನರಂಜನೆಗೆ ಅವಕಾಶ ಕಲ್ಪಿಸುವುದು, ಹಾಗೆಯೇ ಉತ್ತಮ ಸಭಾಂಗಣ ನಿರ್ಮಾಣವನ್ನು ಮಾಡಬೇಕು. ವಿಶೇಷವಾಗಿ ಬೋಧನೆಯಲ್ಲಿ ವಿಜ್ಞಾನ, ಗಣಿತ ಮತ್ತು ಆಂಗ್ಲ ಭಾಷೆಯಲ್ಲಿ ತಾಂತ್ರಿಕತೆಯ ಬಳಕೆ ಮತ್ತು ಅದನ್ನು ಅಳವಡಿಸ್ತಕ್ಕಂಥದ್ದು, ಉತ್ತಮ ಗುಣಮಟ್ಟದ ಗ್ರಂಥಾಲಯ ನಿರ್ವಹಣೆ, ಹಾಗೆ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಬಳಸುವಂತಾಗಿರಬೇಕು. ಅದರ ಲಕ್ಷಣಗಳು. ಆದರ್ಶ ವಿದ್ಯಾಲಯದಲ್ಲಿ ಬೋಧನಾ ಮಾಧ್ಯಮವು ಆಂಗ್ಲ ಭಾಷೆಯಲ್ಲಿ ಇರಬೇಕು. ಇದನ್ನು ಕೂಡ ತಾವು ತಿಳ್ಕೋಬೇಕು. ಬಹು ಆಯ್ಕೆಯ ಪ್ರಶ್ನೆ ಕೇಳ್ತಾರೆ. ಸಮಗ್ರ ಶಿಕ್ಷಣ ವತಿಯಿಂದ ಕಾಲಕಾಲಕ್ಕೆ ಅಗತ್ಯಕ್ಕೆ ಅನುಗುಣವಾಗಿ ಗುಣಮಟ್ಟದ ಚಟುವಟಿಕೆಗಳನ್ನು ಸೇರಿಸುವ ಹಾಗೂ ತೆಗೆದುಹಾಕೋದರ ಬಗ್ಗೆ ಕ್ರಮವಹಿಸುವುದು. ಸದರಿ ಶಾಲೆಗಳು ಸಿ ಬಿ ಎಸ್ ಇ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಅನುಮೋದನೆ ಪಡೆದು ಕೆ ಎಸ್ ಇ ಇ ಬಿ ಇಂದ ಪರೀಕ್ಷೆಯನ್ನು ನಡೆಸುತ್ತಿದ್ದೇವೆ. ಪಠ್ಯಕ್ರಮ C B S E, but ಪರೀಕ್ಷೆ ನಡೆಸ್ತಕ್ಕಂಥವ್ರು K S E E B. ಇದು ಕೂಡ ಗಮನದಲ್ಲಿರಲಿ. ವಿದ್ಯಾರ್ಥಿಗಳ ಆಯ್ಕೆಯು ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಆಯಾ ಬ್ಲಾಕಿನ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಲು ಅವಕಾಶ ಕಲ್ಪಿಸಲಾಗಿದೆ. ಆದರ್ಶ ವಿದ್ಯಾಲಯಗಳ ಶಾಲೆಗಳಿಗೆ ಕರ್ನಾಟಕ ಸರ್ಕಾರದ ಶಿಕ್ಷಣ ಇಲಾಖೆಯ ವತಿಯಿಂದ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲಾಗುತ್ತದೆ. ಇದು ಕೂಡ ಯಾಕಂದರೆ ಶಿಕ್ಷಕರನ್ನು ಯಾರು ನೇಮಕ ಮಾಡ್ತಾರೆ ಆದರ್ಶ ವಿದ್ಯಾಲಯಗಳಿಗೆ ಅಂತ ಪ್ರಶ್ನೆ ಕೇಳ್ಬೋದು. ಅದು ಮಾಮೂಲಿ ಸರ್ಕಾರದ, ಕರ್ನಾಟಕ ಸರ್ಕಾರದ ಶಿಕ್ಷಣ ಇಲಾಖೆನೇ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಥವಾ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಅಂತ ಕರಿತೀವಲ್ಲ, ಅದರ ಮೂಲಕನೇ ಶಿಕ್ಷಕರ ನೇಮಕ ಮಾಡಲಾಗುತ್ತೆ. ಶಾಲೆಯ ಸುತ್ತಮುತ್ತಲಿನ ವಿದ್ಯಾರ್ಥಿಗಳು ಚಟುವಟಿಕೆಗಳನ್ನು ಅಳವಡಿಸಿಕೊಂಡು ಶೈಕ್ಷಣಿಕ ಲಾಭವನ್ನು ಪಡೆಯಬಹುದು. ನಂತರ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎರಡು ಸಾವಿರದ ಐದರಲ್ಲಿನ ಉಪಕ್ರಮಗಳನ್ನು ಅಳವಡಿಸಿಕೊಂಡು ನಿರ್ವಹಣೆ ಮಾಡಬಹುದು. ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎರಡು ಸಾವಿರದ ಐದರಲ್ಲಿ ಬರ್ತಕ್ಕಂಥ ಉಪಕ್ರಮಗಳು ಏನು ಅಂತಕ್ಕಂಥದ್ದನ್ನು ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಮಾಡಿದ್ದೇನೆ. ಅದು ಕೂಡ ವಿವರಣಾತ್ಮಕ ಪ್ರಶ್ನೆಗೆ ಒಮ್ಮೆ ಕೇಳಲಾಗಿತ್ತು, ಅದನ್ನು ತಾವು ನೋಡ್ಬೋದು. ಪಠ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಮುಂದಾಳತ್ವ ಗುಣಗಳು, ನಾಯಕತ್ವದ ಗುಣಗಳು, ವಾಸ್ತವಿಕ ಜೀವನಕ್ಕೆ ಅನ್ವಯಿಸುವ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಕೌಶಲ್ಯಗಳನ್ನು ಅಳವಡಿಸಿಕೊಳ್ಳುವುದು. ಸ್ವಲ್ಪ ಟೈಪ್ ಮಾಡ್ಬೇಕಾದ್ರೆ ಮಿಸ್ಟೇಕ್ ಆಗಿರ್ತವೆ. ಕೌಶಲ್ಯಗಳನ್ನು ಅಳವಡಿಸಿಕೊಳ್ಳುವುದು. ಭಾರತದ ಹಿರಿಮೆಯ ವೃತ್ತಿ ಮತ್ತು ಸಂಗೀತ ಅಂಶಗಳನ್ನು ಎತ್ತಿಹಿಡಿಯುವ ಹಾಗೂ ಒಳಗೊಂಡಿರುವ ವೃತ್ತಿ ಮತ್ತು ಸಂಗೀತ ಶಿಕ್ಷಕರನ್ನು ಅಳವಡಿಸಿಕೊಂಡು ಬೋಧನೆಯನ್ನು ಮಾಡಬೇಕು. ಪಠ್ಯಕ್ರಮವು ಸ್ಥಳೀಯ ಪರಿಸರ ಮತ್ತು ಸಂಸ್ಕೃತಿಯನ್ನು ಬಿಂಬಿಸುವಂತಿರಬೇಕು. ಚಟುವಟಿಕೆ ಆಧಾರಿತ ಕಲಿಕೆ ಆಗಿರ್ತದೆ. ಸಂಕ್ಷಿಪ್ತ ವಿವರ. ಕರ್ನಾಟಕ ಸರ್ಕಾರ ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ಎಪ್ಪತ್ನಾಲ್ಕು E B B education backward block ಅಂದರೆ ಇಪ್ಪತ್ತೆರಡು ಜಿಲ್ಲೆಗಳ ಎಪ್ಪತ್ನಾಲ್ಕು ತಾಲೂಕುಗಳಲ್ಲಿ ಆದರ್ಶ ವಿದ್ಯಾಲಯಗಳನ್ನು ತೆರೆಯಲಾಗಿದೆ. ನಂತರ ನೋಡಿ, ಆದರ್ಶ ವಿದ್ಯೆ ಎರಡು ಸಾವಿರದ ಹದಿನೇಳು ಹದಿನೆಂಟರ ಸಾಲಿನಿಂದ ಆರನೇ ತರಗತಿಯಿಂದ ಆದರ್ಶ ವಿದ್ಯಾಲಯಗಳಲ್ಲಿ ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿಯವರೆಗೂ ಇರುತ್ತೆ ಶಿಕ್ಷಣ ಅಂತಕ್ಕಂಥದ್ದನ್ನು ಪ್ರಶ್ನೆಯನ್ನು ಕೇಳಲಾಗುತ್ತೆ. ಆರನೇ ತರಗತಿಯಿಂದ ಎನ್ ಸಿ ಆರ್ ಟಿ ಪಠ್ಯಕ್ರಮವನ್ನು ಅನುಸರಿಸಲಾಗುತ್ತದೆ ಮತ್ತು ಹತ್ತನೇ ತರಗತಿಯ ಪರೀಕ್ಷೆಯನ್ನು ಕೆ ಎಸ್ ಇ ಬಿ ಮಂಡಳಿಯ ವತಿಯಿಂದ ಪರೀಕ್ಷೆಗಳನ್ನು ನಡೆಸಲಾಗುತ್ತೆ. ಆರರಿಂದ ಹತ್ತನೇ ತರಗತಿವರೆಗೂ ಕೂಡ ಅದರಲ್ಲೂ ಎಸ್ಪೆಷಲಿ ಮ್ಯಾಥಮೆಟಿಕ್ಸ್, ಸೈನ್ಸ್ ಮತ್ತು ಇಂಗ್ಲೀಷನ್ನು ಎನ್ ಸಿ ಆರ್ ಟಿ ಪಠ್ಯಕ್ರಮವನ್ನು ಅಳವಡಿಸಿಕೊಳ್ಳಲಾಗಿದೆ ಮತ್ತು ಪರೀಕ್ಷೆಯನ್ನು ನಮ್ಮ ಕೆ ಎಸ್ ಇ ಬಿನೇ ನಡೆಸುತ್ತೆ. ನೋಡಿ, ಪ್ರಥಮ ಭಾಷೆ ಇಂಗ್ಲೀಷ್, ಇದು ಕೂಡ ಅಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಯಾವುದಾಗಿರುತ್ತೆ ಇದ್ರೂ ಕೂಡ ತಿಳ್ಕೊಳ್ಳಿ. ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಆಗಿರುತ್ತೆ, ಅದು ಎನ್ ಸಿ ಆರ್ ಟಿ ಪಠ್ಯಕ್ರಮ. ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಆಗಿರುತ್ತೆ, ಅದು ರಾಜ್ಯ ಪಠ್ಯಕ್ರಮ ಆಗಿರುತ್ತೆ. ತೃತೀಯ ಭಾಷೆ ಹಿಂದಿ ಕೂಡ ಎನ್ ಸಿ ಆರ್ ಟಿ ಇರುತ್ತೆ. ನಂತರ ವಿಜ್ಞಾನ ಮತ್ತು ಗಣಿತ, ಗಣಿತ ಕೂಡ ವಿಜ್ಞಾನ, ಗಣಿತ ಮತ್ತು English N C R T ಪಠ್ಯಕ್ರಮ. ಸಮಾಜ ವಿಜ್ಞಾನ ಹಿಂದಿ, ಸಮಾಜ ವಿಜ್ಞಾನ ಮತ್ತು ಕನ್ನಡ ಅದು ರಾಜ್ಯ ಪಠ್ಯಕ್ರಮವನ್ನು ಅಳವಡಿಸಿಕೊಳ್ಳಲಾಗಿರ್ತದೆ. ಆದಮೇಲೆ ನೀವು ಇದುವರೆಗೂ ಕೂಡ Devaraju Shivapura YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ ಮತ್ತು ಬಂಧು ಮಿತ್ರರಿಗೆ ಇದರ ಲಿಂಕನ್ನು ಶೇರ್ ಮಾಡಿ. ಇದೇ ಥರದ ಎಜುಕೇಷನ್ ವಿಡಿಯೋಸ್ಗಳ ಒಂದು ನೋಟಿಫಿಕೇಷನ್ ತತ್ಕ್ಷಣ ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಧನ್ಯವಾದಗಳು.